BA 5ನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ರಾಜ್ಯಶಾಸ್ತ್ರ DSC 10ರ ಅಧ್ಯಾಯ 4 ಪ್ರಾತಿನಿಧ್ಯತಾ ವಿಧಾನ, ಮೆಥಡ್ ಆಫ್ ರಿಪ್ರೆಸೆಂಟೇಷನ್, ಈ ಅಧ್ಯಾಯಕ್ಕೆ ಸಂಬಂಧಿಸಿದಂಥ ನಾವು ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ಅಭ್ಯಾಸದ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋದ್ರ ಜೊತೆಗೆ ಈ ಅಧ್ಯಾಯವನ್ನು ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವು 5 ಅಂಕದ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ. ಪ್ರಶ್ನೆ ನಂಬರ್ 1, ಪ್ರತ್ಯಕ್ಷ ಪ್ರಾತಿನಿಧ್ಯ ಎಂದರೇನು? ಅದರ ಗುಣ ಅವಗುಣಗಳನ್ನು ಬರೆಯಿರಿ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋದಾದರೆ, ಪ್ರತ್ಯಕ್ಷ ಪ್ರಾತಿನಿಧ್ಯ ವಿಧಾನ, ಮೆಥಡ್ ಆಫ್ ಡೈರೆಕ್ಟ್ ರಿಪ್ರೆಸೆಂಟೇಷನ್, ಇದರಲ್ಲಿ ಬರುವಂತಹ ಪ್ರತ್ಯಕ್ಷ ಪ್ರಾತಿನಿಧ್ಯದ ಅರ್ಥ, ಮೀನಿಂಗ್ ಆಫ್ ಡೈರೆಕ್ಟ್ ರಿಪ್ರೆಸೆಂಟೇಷನ್, ಇದರ ಬಗ್ಗೆ ನೋಡೋದಾದರೆ, ಸರಳಾರ್ಥದಲ್ಲಿ ಜನರು ರಾಜಕೀಯ ವ್ಯವಹಾರದಲ್ಲಿ ತಮ್ಮನ್ನು ತಾವೇ ಪ್ರತಿನಿಧಿಸುವ ಪ್ರತ್ಯಕ್ಷ ಪ್ರಾತಿನಿಧ್ಯ ವಿಧಾನವಾಗಿದೆ. ವಿಶಾಲಾರ್ಥದಲ್ಲಿ ಇತರರ ಸಹಾಯವಿಲ್ಲದೆ ಜನರು ತಾವೇ ನೇರವಾಗಿ ಸರ್ಕಾರವನ್ನು ನಿಯಂತ್ರಿಸಲು ಅಥವಾ ಸಾರ್ವಜನಿಕ ನಿರ್ಧಾರಗಳನ್ನು ಕೈಗೊಳ್ಳಲು ಭಾಗವಹಿಸುವುದನ್ನು ಪ್ರತ್ಯಕ್ಷ ಪ್ರಾತಿನಿಧ್ಯ ವಿಧಾನ ಎನ್ನಬಹುದಾಗಿದೆ. ಮಧ್ಯವರ್ತಿಗಳ ನೆರವಿಲ್ಲದೆ ಜನರು ತಾವೇ ಖುದ್ದಾಗಿ ದೇಶದ ರಾಜಕೀಯ ವ್ಯವಹಾರಗಳಲ್ಲಿ ಭಾಗವಹಿಸುವುದರಿಂದ ಇದನ್ನು ನೇರ ಪ್ರಾತಿನಿಧ್ಯ ವಿಧಾನ ಎಂತಲೂ ಕರೆಯಲಾಗುತ್ತದೆ. ಸಾಮಾನ್ಯವಾಗಿ ಪ್ರತ್ಯಕ್ಷ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತ್ಯಕ್ಷ ಪ್ರಾತಿನಿಧ್ಯ ವಿಧಾನವನ್ನು ಕಾಣಬಹುದಾಗಿದೆ. ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಜಾರಿಯಲ್ಲಿರುವೆಡೆ ಎಲ್ಲ ಜನರು ಒಂದೆಡೆ ಸಮಾವೇಶಗೊಂಡು ಆಡಳಿತಕ್ಕೆ ಸಂಬಂಧಿಸಿದ ನಿರ್ಧಾರ ಕೈಗೊಳ್ಳುವಲ್ಲಿ ಅಥವಾ ಕಾನೂನು ರಚಿಸುವಲ್ಲಿ ಭಾಗವಹಿಸುವರು. ಪ್ರಜೆಗಳು ತಮಗೆ ಸಂಬಂಧಿಸಿದ ನಿರ್ಧಾರ, ನೀತಿ ಅಥವಾ ಕಾನೂನುಗಳ ರಚನೆ ಮತ್ತು ಅನುಷ್ಠಾನದಲ್ಲಿ ತಾವೇ ಭಾಗವಹಿಸಲು ಪ್ರತ್ಯಕ್ಷ ಪ್ರಜಾಪ್ರಭುತ್ವದಲ್ಲಿ ಆಸ್ಪದವಿರುತ್ತದೆ. ಹೀಗಾಗಿ ಚಿಂತಕರಾದ ಗರ್ನರ್ ಪ್ರತ್ಯಕ್ಷ ಪ್ರಜಾಪ್ರಭುತ್ವವು ರಾಜ್ಯದ ಇಚ್ಛೆಯ ಜನರ ಮೂಲಕ ನೇರವಾಗಿ ಮತ್ತು ಶೀಘ್ರವಾಗಿ ಚಲಾಯಿಸಲ್ಪಡುವ ಸರ್ಕಾರವಾಗಿದೆ ಎಂದಿರುವರು. ಈ ಮಾದರಿಯ ಪ್ರಜಾಪ್ರಭುತ್ವವನ್ನು ಪ್ರಾಚೀನ ಗ್ರೀಕ್ ನಗರ ರಾಜ್ಯಗಳಲ್ಲಿ ಮತ್ತು ಮಧ್ಯಯುಗದ ಇಟಲಿಯ ನಗರ ರಾಜ್ಯಗಳಲ್ಲಿ ಗುರುತಿಸಬಹುದಾಗಿದೆ. ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಜಾರಿಯಲ್ಲಿದ್ದ ನಗರ ರಾಜ್ಯದ ನಾಗರಿಕರು ವಿಶಾಲ ಮೈದಾನವೊಂದರಲ್ಲಿ ಸಮಾವೇಶಗೊಂಡು ನಿರ್ಧಾರ ಕೈಗೊಳ್ಳುವ, ಕಾನೂನು ರಚಿಸುವ, ನಿರ್ಧಾರ ಅಥವಾ ಕಾನೂನು ಜಾರಿಗೊಳಿಸುವ, ರಾಯಭಾರಿಗಳನ್ನು ಸ್ವಾಗತಿಸುವ, ವಿವಾದಗಳ ಇತ್ಯರ್ಥಕ್ಕಾಗಿ ನ್ಯಾಯದಾನ ಮಾಡುವ ಕಾರ್ಯಗಳನ್ನು ನಿರ್ವಹಿಸುತ್ತಿದ್ದರು. ಫಲವಾಗಿ ಅಲ್ಲಿನ ಜನರು ರಾಜಕೀಯವಾಗಿ ಪ್ರತ್ಯಕ್ಷ ಪ್ರಾತಿನಿಧ್ಯ ಹೊಂದಿದ್ದರು. ಆಧುನಿಕ ಯುಗದಲ್ಲಿ ಅಧಿಕ ಜನಸಂಖ್ಯೆ ಹಾಗೂ ವಿಶಾಲ ಭೂಪ್ರದೇಶಗಳಿಂದ ಕೂಡಿರುವ ರಾಷ್ಟ್ರ ರಾಜ್ಯಗಳಿಂದಾಗಿ ಪ್ರತ್ಯಕ್ಷ ಪ್ರಜಾಪ್ರಭುತ್ವ ತನ್ಮೂಲಕ ಪ್ರತ್ಯಕ್ಷ ಪ್ರಾತಿನಿಧ್ಯ ಕ್ಷೀಣಿಸದೆ. ಆದಾಗ್ಯೂ ಸ್ವಿಟ್ಜರ್ಲ್ಯಾಂಡಿನ ಅಪ್ಪೆಂಜೆಲ್ ಯೂರಿ, ಅಂಟರ್ವಾಲ್ಡನ್ ಹಾಗೂ ಗ್ಲಾರಸ್ ಎಂಬ 4 ಕ್ಯಾಂಟನ್ಗಳಲ್ಲಿ ಪ್ರತ್ಯಕ್ಷ ಪ್ರಜಾಪ್ರಭುತ್ವದ ಕುರುಹುಗಳನ್ನು ಇಂದಿಗೂ ಕಾಣಬಹುದಾಗಿದೆ. ಆಯಾ ಕ್ಯಾಂಟನ್ನಿನ ಅರ್ಹ ಮತದಾರರು ಏಪ್ರಿಲ್ ಮತ್ತು ಮೇ ತಿಂಗಳ ಭಾನುವಾರ ಸಾರ್ವಜನಿಕ ಸ್ಥಳದಲ್ಲಿ ಬಹಿರಂಗವಾಗಿ ಸಮಾವೇಶಗೊಂಡು ಹೊಸ ಕಾನೂನು ರಚನೆ, ಅನುಪಯುಕ್ತ ಕಾಯಿದೆಗಳ ರದ್ದತಿ, ಆಯವ್ಯಯ ಪತ್ರಕ್ಕೆ ಅಂಗೀಕಾರ, ಆಡಳಿತಾಧಿಕಾರಿಗಳ ನೇಮಕದಂತಹ ತೀರ್ಮಾನಗಳನ್ನು ಕೈಗೊಳ್ಳುತ್ತಾರೆ. ಅಂತೆಯೇ ಭಾರತದಲ್ಲಿ ಗ್ರಾಮಸಭೆ ಮೂಲಕ ಈ ಗ್ರಾಮದ ಜನರು ಪ್ರತ್ಯಕ್ಷ ಪ್ರಾತಿನಿಧ್ಯ ಹೊಂದಲು ಆಸ್ಪದ ಕಲ್ಪಿಸಲಾಗಿದೆ ಎಂಬುದು ಪ್ರತ್ಯಕ್ಷ ಪ್ರಾತಿನಿಧ್ಯದ ಅರ್ಥವಾಗಿತ್ತು. ಇನ್ನು ಪ್ರತ್ಯಕ್ಷ ಪ್ರಾತಿನಿಧ್ಯದ ಗುಣ ಅವಗುಣಗಳನ್ನು ನೋಡೋದಾದರೆ, merits and demerits of direct representation ಇದ್ರ ಬಗ್ಗೆ ನೋಡೋದಾದರೆ, ಪ್ರತ್ಯಕ್ಷ ಪ್ರಾತಿನಿಧ್ಯ ತನ್ನದೇ ಆದ ಗುಣ ಅವಗುಣಗಳನ್ನು ಮೈಗೂಡಿಸಿಕೊಂಡಿದೆ. ಪ್ರತ್ಯಕ್ಷ ಪ್ರಾತಿನಿಧ್ಯ ಜಾರಿಯಲ್ಲಿರುವೆಡೆ ಕಂಡುಬರುವ ಅದರ ಪ್ರಧಾನ ಗುಣಗಳೆಂದರೆ: 1. ಪ್ರಜೆಗಳು ರಾಜಕೀಯ ಆಡಳಿತದಲ್ಲಿ ಅನುಭವ ಪಡೆಯಲು ಅವಕಾಶ ಒದಗಿಸುವುದು. 2. ಆಳುವ ಸರ್ಕಾರಗಳನ್ನು ಪ್ರಜೆಗಳ ಜವಾಬ್ದಾರಿಗೊಳಪಡಿಸುವುದು. 3. ಪ್ರಜೆಗಳಲ್ಲಿ ಜವಾಬ್ದಾರಿ ಮತ್ತು ದೇಶಭಕ್ತಿಯ ಪ್ರಜ್ಞೆಯನ್ನು ಮೂಡಿಸುವುದು. 4. ಪ್ರಜೆಗಳು ರಾಜಕೀಯ ಜಾಗೃತಿ ಹೊಂದಲು ಸಹಕಾರಿಯಾಗುವುದು. 5. ಪ್ರಜೆಗಳು ಸರ್ಕಾರದೊಡನೆ ಸಂಪರ್ಕ ಹೊಂದಲು ನೆರವಾಗುವುದು. ಪ್ರಸ್ತಾಪಿತ ಗುಣ ಅಥವಾ ಅನುಕೂಲಗಳನ್ನು ಹೊಂದಿರುವ ಪ್ರತ್ಯಕ್ಷ ಪ್ರಾತಿನಿಧ್ಯ ವಿಧಾನವು ಈ ಮುಂದಿನ ದೋಷಗಳಿಂದ ಕೂಡಿದ್ದು ಗಮನಾರ್ಹ. ಹಾಗಾದರೆ ಈ ವಿಧಾನದ ಪ್ರಮುಖ ಅವಗುಣಗಳೆಂದರೆ: 1. ಅಧಿಕ ಜನಸಂಖ್ಯೆ ಹಾಗೂ ವಿಶಾಲ ಭೂಪ್ರದೇಶ ಹೊಂದಿರುವ ಆಧುನಿಕ ರಾಷ್ಟ್ರಗಳಿಗೆ ಹೊಂದಿಕೊಳ್ಳಲಾರದು. 2. ಗುಪ್ತ ನಿರ್ಧಾರ ಕೈಗೊಳ್ಳಲು ಸಾಧ್ಯವಾಗದಿರುವುದು. 3. ಅವಕಾಶವಾದಿಗಳ ಕುತಂತ್ರಗಳಿಂದ ಪ್ರಜೆಗಳನ್ನು ದಾರಿ ತಪ್ಪಿಸಲು ಆಸ್ಪದ ಒದಗಿಸುವುದು. 4. ಎಲ್ಲ ಪ್ರಜೆಗಳಿಗೂ ಅಭಿಪ್ರಾಯ ನೀಡುವ ಸಾಮರ್ಥ್ಯವಿದೆ ಎಂಬುದಾಗಿ ಪರಿಗಣಿಸಿರುವುದು ಎಂಬುದು. ಇಷ್ಟು ಪ್ರತ್ಯಕ್ಷ ಪ್ರಾತಿನಿಧ್ಯದ ಅವಗುಣಗಳು ಮತ್ತು ಪ್ರತ್ಯಕ್ಷ ಪ್ರಾತಿನಿಧ್ಯದ ಅರ್ಥ ಮತ್ತು ಅದರ ಗುಣ ಅವಗುಣಗಳನ್ನು ಚರ್ಚೆ ಮಾಡುವ ಪ್ರಶ್ನೆಗೆ ಸ್ವಾರಸ್ಯವಾದಂತಹ ಉತ್ತರವಾಗಿತ್ತು ಅಂತ ಹೇಳ್ಬೋದು. ಪ್ರಶ್ನೆ ನಂಬರ್ 2, ಪರೋಕ್ಷ ಪ್ರಾತಿನಿಧ್ಯದ ಗುಣ ಅವಗುಣಗಳನ್ನು ಬರೆಯಿರಿ. ಉತ್ತರ: ಪರೋಕ್ಷ ಪ್ರಾತಿನಿಧ್ಯದ ಗುಣ ಅವಗುಣಗಳು, merits and demerits of indirect representation. ಸಮಕಾಲೀನ ಜಗತ್ತಿನಲ್ಲಿ ವ್ಯಾಪಕವಾಗಿ ಅನುಸರಿಸಲಾಗುವ ಪರೋಕ್ಷ ಪ್ರಾತಿನಿಧ್ಯ ವಿಧಾನವು ತನ್ನದೇ ಆದ ಗುಣ ಅವಗುಣಗಳಿಂದ ಕೂಡಿದೆ. ಪ್ರಜೆಗಳ ಬದಲಿಗೆ ಅವರ ಪ್ರತಿನಿಧಿಗಳು ರಾಜಕೀಯವಾಗಿ ಕಾರ್ಯಾಚರಿಸುವ ಪರೋಕ್ಷ ಪ್ರಾತಿನಿಧ್ಯದ ಪ್ರಧಾನ ಅನುಕೂಲಗಳೆಂದರೆ: 1. ವಿಶಾಲ ಭೂಪ್ರದೇಶ ಹಾಗೂ ಆರ್ಥಿಕ ಜನಸಂಖ್ಯೆಯುಳ್ಳ ದೇಶಗಳಿಗೆ ಮಾತ್ರ ಉಪಯುಕ್ತ. 2. ಅಗತ್ಯವಿದ್ದಲ್ಲಿ ಆಡಳಿತಾತ್ಮಕ ಗೌಪ್ಯತೆಯ ಪಾಲನೆಗೆ ಸಹಕಾರಿ. 3. ಪ್ರಜೆಗಳಿಂದ ಆಯ್ಕೆಗೊಂಡ ಪ್ರತಿನಿಧಿಗಳಿಂದ ಪ್ರಜೆಗಳ ಹಿತರಕ್ಷಣೆಗೆ ಆದ್ಯತೆ. 4. ಅನುಭವಿ, ಪರಿಣಿತ, ಜಾಗೃತಿ ಪ್ರತಿನಿಧಿಗಳಿಂದ ಸಮರ್ಥ ಆಡಳಿತದ ಸಾಧ್ಯತೆ. ಪ್ರಸ್ತಾಪಿತ ಗುಣಗಳಿಂದ ಕೂಡಿರುವ ಪರೋಕ್ಷ ಪ್ರಾತಿನಿಧ್ಯ ವಿಧಾನವು ಕೆಲ ದೋಷಗಳಿಂದ ಕೂಡಿದೆ. ಹಾಗಾದರೆ ಈ ಮುಂದೆ ಪರೋಕ್ಷ ಪ್ರಾತಿನಿಧ್ಯದ ಮುಖ್ಯ ಅವಗುಣಗಳೆಂದರೆ: 1. ರಾಜಕೀಯ ಜಾಗೃತಿ ಇಲ್ಲದ ಪ್ರಜೆಗಳಿಂದ ಅಯೋಗ್ಯ ಆಡಳಿತಗಾರರ ಆಯ್ಕೆಯ ಸಾಧ್ಯತೆ. 2. ಪ್ರಜೆಗಳು ಮತ್ತು ಸರ್ಕಾರದ ನಡುವೆ ನೇರ ಸಂಪರ್ಕದ ಕೊರತೆ. 3. ಪ್ರಜೆಗಳಿಂದ ಪ್ರತಿನಿಧಿಗಳ ಆಯ್ಕೆ ಮತ್ತು ಪ್ರತಿನಿಧಿಗಳಿಂದ ಇತರ ಕಾರ್ಯಾಂಗೀಯ ಮುಖ್ಯಸ್ಥರ ಆಯ್ಕೆ ಫಲವಾಗಿ ಆರ್ಥಿಕ ವೆಚ್ಚಕ್ಕೆ ಹಾದಿ. 4. ಭ್ರಷ್ಟಾಚಾರದ ಹೆಚ್ಚಳಕ್ಕೆ ಆಸ್ಪದ ಎಂಬುದು ಇಷ್ಟು ಪರೋಕ್ಷ ಪ್ರಾತಿನಿಧ್ಯದ ಗುಣ ಅವಗುಣಗಳನ್ನು ಚರ್ಚೆ ಮಾಡುವ ಪ್ರಶ್ನೆಗೆ ಉತ್ತರವಾಗಿತ್ತು ಅಂತ ಹೇಳ್ತಾ, ಇದೇ ರೀತಿಯ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಇದೇ ಅಧ್ಯಾಯಕ್ಕೆ ಸಂಬಂಧಿಸಿದಂಥ ಮತ್ತೊಂದು ಭಾಗದಲ್ಲಿ ಮತ್ತಷ್ಟು ಪ್ರಶ್ನೆಗಳನ್ನು ಚರ್ಚೆ ಮಾಡುವ ಪ್ರಯತ್ನವನ್ನು ನಾವು ಮಾಡೋಣ ಅಂತ ಹೇಳ್ತಾ, ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.